ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಇವತ್ತು ಆ್ಯಕ್ಚುಲಿ ನಾವು ಇವತ್ತು ಸಂಜೆ ಬೆಳಗಾವಿಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ಏನಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಎರಡು ರೀಸನ್ನು. ಒಂದು ಒಂದೇ ನನ್ನ ತಮ್ಮನ ಹೆಂಡ್ತಿಗೆ ಪಾಪು ಆಗಿದೆ ರೀಸೆಂಟಾಗಿ, ಟೆನ್ ಡೇಸ್ ಆಯಿತು, ನೋಡೋಣ ಅಂತ. ಇನ್ನೊಂದು ಬಂದು ನನ್ನ ಮಗಳಿಗೆ ಮುಡಿ ಕೊಡಬೇಕಿತ್ತು, ಅದು ಡೆಲಿವರಿ ಟೈಮಲ್ಲಿ ಒಂದು ಹರಕೆ ಮಾಡ್ಕೊಂಡಿದ್ದೆ. ಹಾಗಾಗಿ ರೇಣುಕಾ ಯಲ್ಲಮ್ಮ ಸನ್ನಿಧಿ ಇರೋದು ಸೌದತ್ತಿಲಲ್ವ, ಬೆಳಗಾವಿಗೆ ಹೇಗಿದ್ರು ಹತ್ರ. ಹಾಗಾಗಿ ಮಗು ನೋಡ್ದಂಗೂ ಆಗುತ್ತೆ, ಮತ್ತು ನನ್ನ ಮಗಳದು ಹರಕೆ ತೀರಿಸ್ದಂಗೆ ಆಗುತ್ತೆ ಅಂದ್ಬಿಟ್ಟು ನಾನು ಬೆಳಗಾವಿಗೆ ಹೋಗ್ತಾ ಇದ್ದೀನಿ. ಸೊ ನಾನು manifestation ಮಾಡೋ ಟೈಮಲ್ಲಿ, ಅಂದರೆ ನನ್ನ ಮಗ ಆಗಿ ಒಂದು ತ್ರೀ ಇಯರ್ಸ್ ಫೋರ್ ಇಯರ್ಸ್ ಆದಮೇಲೆ ಹೆಣ್ಮಗು ಆಗಬೇಕು ಅಂತ ಒಂದು manifestation ಮಾಡಿದ್ದೆ. ತುಂಬ ಕ್ಯೂಟಾಗಿರಬೇಕು, ಜೊತೆಗೆ ತುಂಬ ಆ್ಯಕ್ಟಿವ್ ಆಗಿರಬೇಕು ಅಂತ. ಅದಲ್ದಲ್ಲೇ ನಮ್ಮ ಅಕ್ಕನ ಮಗಳು, ಇದೊಂದು ಇನ್ಸಿಡೆಂಟ್ ನಂಗೆ ಪದೇ ಪದೇ ನೆನಪಾಗಿ ತುಂಬ ಖುಷಿ ಆಗುತ್ತೆ. ಏನಂದರೆ ನಮ್ಮ ಅಕ್ಕನ ಮಗಳು ತುಂಬ ಆ್ಯಕ್ಟಿವ್ ಆಗಿದ್ದಾಳೆ. ಸೊ ಅವಳು ನೋಡಿದಾಗೆಲ್ಲ ನನಗೆ ಅನ್ಸೋದು, ಈ ಥರನೇ ನನಗೂ ಒಂದು ಹೆಣ್ಣು ಪಾಪು ಆಗಬೇಕು, ಆ್ಯಕ್ಟಿವ್ ಆಗಿರಬೇಕು, ಈ ಥರ ಎಲ್ಲ ಅಂತ ಅನ್ನಿಸ್ತಿತ್ತು. ಸೊ ಆಗಿನ ಟೈಮಲ್ಲೇ ನಾನು ಯೂನಿವರ್ಸ್ಗೆ ಸ್ವಲ್ಪ, ಆಗ್ಲಿಂದನೇ ನನಗೆ ಯೂನಿವರ್ಸ್ ಅಂದರೆ ತುಂಬ ಬಿಲೀವ್ ಮಾಡ್ತೀನಿ ನಾನು. ಫಸ್ಟಿಂದನೂ ಒಂದು ಸಿಕ್ಸ್ ಸೆವೆನ್ ಇಯರ್ಸಿಂದನೂ ನಾನು ಯೂನಿವರ್ಸ್ದು ಏನೇ ಒಂದು manifestation ಇದ್ದರೂ ನಾನು ಯೂನಿವರ್ಸ್ ಹತ್ರನೇ ಎಲ್ಲ ಕೇಳ್ಕೊಳ್ಳೋದು. ಸೊ ಆಗಿನ ಟೈಮಲ್ಲಿ ನಾನು ಅದೇ ರೀತಿ manifestation ಮಾಡಿದ್ದೆ, ನನಗೂ ಒಂದು ಹೆಣ್ಣು ಪಾಪು ಆಗಬೇಕು, ಈ ಥರನೇ ಸ್ವಲ್ಪ ಚುರುಕಾಗಿರಬೇಕು, ಯಾವಾಗಲೂ ಆ್ಯಕ್ಟಿವ್ ಆಗಿರಬೇಕು ಅಂತ. ದೇವ್ರ ದಯೆ, ನಾನು ಅಂದ್ಕೊಂಡಂಗೆ ಸೇಮು ನಮ್ಮ ಅಕ್ಕನ ಮಗಳು ಹೇಗಿದ್ದಾಳೆ ಕ್ಯಾರೆಕ್ಟರೆಲ್ಲ ಆಲ್ಮೋಸ್ಟು ನನ್ನ ಮಗಳದು ಅಷ್ಟೇ. ಆವ ಭಾವ ಭಾಷೆ ಮಾತಾಡೋದು ಎಲ್ಲ ಆಲ್ಮೋಸ್ಟು ಅದೇ ರೀತಿ ಮಾತಾಡ್ತಾಳೆ. ಅದೊಂದು ಖುಷಿ ವಿಚಾರ ನನಗೆ. ನಾನು ಯಾವಾಗಲೂ ಅಷ್ಟೇ ಯೂನಿವರ್ಸ್ಗೆ ಅದೊಂದು ವಿಚಾರದಲ್ಲಿ ಥ್ಯಾಂಕ್ಫುಲ್ ಆಗಿರ್ತೀನಿ. Thank you universe ಅಂತ ಪ್ರತಿ ಕ್ಷಣ ಅನ್ಕೋತಾನೆ ಇರ್ತೀನಿ. ನಾನು ಇದ್ರ ಜೊತೆಗೆ ಇನ್ನೊಂದು ನಿಮಗೆ ಯೂಸ್ಫುಲ್ ಆಗಲಿ ಅಂತ ನಾನೊಂದು ಪರ್ಸ್ನಲಾಗಿ ಒಂದು ಮ್ಯಾಜಿಕಲ್ ಥರ ಒಂದು manifestation ಮಾಡಿದ್ದೆ. ಅದು ಏನು manifestation ಅಂದರೆ ತುಂಬ ಸಿಂಪಲ್ಲು. ಯಾವ ರೀತಿ ಅಂದರೆ ಇಲೆವೆನ್ ಇಲೆವೆನ್ನು. ಅದು ಯಾವ ರೀತಿ ಮಾಡಿದ್ದೆ ಅಂದರೆ ನಾನು ಹೇಳ್ತೀನಿ. ಇದೊಂದು ಒಂದು ಟೆನ್ ಮಿನಿಟ್ಸ್ ಅಷ್ಟೇ. ನಾನೀಗ ಸ್ವಲ್ಪ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಳ್ಳೋದೆಲ್ಲ ಇತ್ತು, ಇದೆಲ್ಲ ಮುಗಿಸ್ಕೊಂಡು ನಿಮಗೆ ನಾನು ವೀಡಿಯೋ ಕೊನೆ ಹಂತದಲ್ಲಿ ಹೇಳ್ತೀನಿ. ತುಂಬ ಚೆನ್ನಾಗಿ ಮ್ಯಾಜಿಕಲ್ಲಾಗಿ ವರ್ಕ್ ಆಯಿತು. ಸೊ ನಾನು ನನ್ನ ಫ್ರೆಂಡು ತಮಾಷೆಗಂತ ಮಾಡಿದ್ದು ಮ್ಯಾನಿಫೆಸ್ಟೇಷನ್ನು, ಬಟ್ ಬಿಲೀವ್ನೆಸ್ ತುಂಬ ಇತ್ತು. ನೋಡೋಣ ಈ ರೀತಿ ಒಂದು ಡಿಫ್ರೆಂಟಾಗಿ ನಾವು ಒಂದು manifestation ಮಾಡ್ಕೊಳ್ಳೋಣ, ಯಾವ ರೀತಿ ವರ್ಕ್ ಆಗುತ್ತೆ ಅಂದ್ಬಿಟ್ಟು ಜಸ್ಟ್ ನಾವು ಅದನ್ನು ಒಂದು twenty to twenty one days ಮಾಡಿದ್ದು. ಒಂಥರ ಡಿಫ್ರೆಂಟಾಗಿ ಮಾಡಿದ್ವಿ. ಬಟ್ ಸೀರಿಯಸ್ಲಿ ಎಷ್ಟು ಮಿರಾಕಲ್ಲಾಗಿ ನಮ್ಮ ಲೈಫಲ್ಲಿ ಅದು ಎಷ್ಟು ಮ್ಯಾಜಿಕಲಾಗಿ ವರ್ಕ್ ಆಯಿತು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು, ಮಾಡ್ತೀನಿ. ಸೊ ಈಗ ಜಸ್ಟು ಬಟ್ಟೆ ಪ್ಯಾಕೆಲ್ಲ ಮಾಡ್ತೀನಿ, ಬನ್ನಿ. ಇದೆಲ್ಲ ಮಾಡ್ಕೊಂಡಾದ್ಮೇಲೆ ನಾನು ನಿಮಗೆ ಕಂಪ್ಲೀಟಾಗಿ ಯಾವ ರೀತಿ manifestation ಮಾಡಿದೆ, ಇದರಿಂದ ಎಷ್ಟೆಲ್ಲ ಬೆನಿಫಿಟ್ ಆಯಿತು ಅಂದ್ಬಿಟ್ಟು ನಾನು ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಇನ್ನೊಂದು ನನ್ನ ವಾಯ್ಸ್ ನಿಮಗೆ ಕೇಳಿಸ್ತಿದೆಯಾ ಇಲ್ವಾ ಗೊತ್ತಿಲ್ಲ, ಒಂದು ಕ್ಯಾಮ್ರಾದೊಂದು ಕ್ಲಾರಿಟಿ ಸರಿ ಇಲ್ಲ ಅಂದರೆ ಇಲ್ಲಿ ಬೇರೆ ಪಕ್ಕದಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡೀತಿದೆ. ಸೊ ಅದ್ರದ್ದು ಸ್ವಲ್ಪ ಸೌಂಡ್ ಡಿಸ್ಟರ್ಬೆನ್ಸ್ ಇದೆ. ಸೊ ದಯವಿಟ್ಟು ಅದನ್ನು ಇಗ್ನೋರ್ ಮಾಡಿ.
ಈಗ ಬಟ್ಟೆ ಪ್ಯಾಕೆಲ್ಲ ಮಾಡ್ಕೋಬೇಕು. ಇನ್ನೊಂದು ಏನಂದರೆ ನಮ್ಮವ್ರು ಬೇರೆ ನನಗೆ ಕನ್ಫ್ಯೂಸ್ ಮಾಡಿಬಿಟ್ರು, ಹೋಗೋಣ ಹೋಗೋಣ ಅಂತಿದ್ರು, ಮತ್ತೆ ಇಲ್ಲ ನೆಕ್ಸ್ಟ್ ವೀಕ್ ಹೋಗೋಣ ಅಂತಿದ್ವಿ. ಆ್ಯಕ್ಚುಲಿ ಅವರು ಕಂಪ್ನಿ ಕಡೆಯಿಂದ ಅವ್ರಿಗೆ ವಂಡ್ರಲ್ಲ ಟ್ರಿಪ್ ಕರ್ಕೊಂಡು ಹೋಗ್ತಿದ್ದಾರೆ. ಅಂದರೆ ಬೇರೆ ಕಡೆ ಗೋವಾ ಎಲ್ಲ ಟ್ರಿಪ್ ಮಾಡಿದ್ರಂತೆ. ಬಟ್ ಸುಮಾರು ಜನ ಎಲ್ಲ ಸೇರ್ಕೊಂಡು ಅವ್ರ ಮ್ಯಾನೇಜರ್ಸ್ ಇವರೆಲ್ಲ ಸೇರ್ಕೊಂಡ್ಬಿಟ್ಟು ಬೇಡ ಗೋವಾ ಎಲ್ಲ ನೋಡಿರ್ತೀವಲ್ಲ, ವಂಡ್ರಲ್ಗೆ ಹೋಗಿಲ್ಲ ನಾವು, ಅಟ್ಲೀಸ್ಟ್ ಹೋಗೋಣ ಅಂತ ಸಡನ್ ಪ್ಲ್ಯಾನ್ ಅವ್ರು ಮಾಡ್ಕೊಂಡಿರೋದು. ಆ್ಯಕ್ಚುಲಿ ನೆಕ್ಸ್ಟ್ ವೀಕ್ ಇತ್ತು, ಈ ವೀಕು ಇತ್ತು, ಲಾಸ್ಟ್ ವೀಕು ಇತ್ತು. ತ್ರೀ ವೀಕ್ಸಿಂದ ಇಟ್ಕೊಂಡಿದ್ರು. ಎವ್ರಿ ವೆಡ್ನೆಸ್ಡೇ ಒಂದೊಂದು ಬ್ಯಾಚ್ ಮಾಡಿ ಕರ್ಕೊಂಡು ಹೋಗೋದು. ಬಟ್ ನಮ್ಮ ಹಸ್ಬೆಂಡು ನಾನು ಈ ವೀಕೆ ಹೋಗ್ತೀನಿ ಅಂದರು. ಆಮೇಲೆ ನೋಡ್ರಿ ಇದ್ದಂಗೆ ಬೇಡ ಬೇಡ, ಇವತ್ತು ಅದೇನಿದೆ ಹೋಗ್ಬಿಟ್ಟು ಬೆಳಗಾವಿನಲ್ಲಿ ಅದೊಂದು ಪಾಪು ಎಲ್ಲ ನೋಡ್ಕೊಂಡು ಅದ್ರ ಜೊತೆಗೆ ದೇವ್ರದ್ದು ಕಾರ್ಯ ಇದೆಯಲ್ಲ ಮುಗಿಸ್ಕೊಂಡು ಬಂದ್ಬಿಡೋಣ, ಆಮೇಲೆ ಬೇಕಾದ್ರೆ ನಾನು ನೆಕ್ಸ್ಟ್ ವೀಕ್ ಹೋಗ್ತೀನಿ ಅಂದರು. ಸೌಂಡು ನೋಡಿ ಹೆವಿ ಇದೆ, ಮಾತಾಡೋಣ ಅಂದರೆ ಕೇಳಿಸಿದ್ಯೋ ಇಲ್ವೋ ಗೊತ್ತಿಲ್ಲ, ಅರ್ಧ ಇದೆ, ಸೌಂಡ್ ಜಾಸ್ತಿ ಆಗಿಬಿಟ್ಟಿದೆ. ಹೀಗೆ ಏನಾದರೂ ಟೈಮಲ್ಲಿ ಏನಾದರೂ ಒಂದು ಡಿಸ್ಟರ್ಬೆನ್ಸ್ಗಳು, ಏನಾದರೂ ಮಾತಾಡೋಣ ಏನಾದರೂ ಹೇಳೋ ಟೈಮಲ್ಲೆಲ್ಲ ನೋಡಿ ಸ್ಟಾರ್ಟ್ ಆಯಿತು. ಮತ್ತೆ ಇನ್ನೊಂದೇನೆಂದರೆ ಬೆಳಗಾವಿಗೆ ನಾವು ಟ್ರೈನ್ ಬುಕ್ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡಿದ್ವಿ ಸ್ಲೀಪರ್ ಕೋಚಲ್ಲೇ. ಬಟ್ ಏನಾಯಿತು ಅಂದರೆ ನಮ್ಮ ಅಕ್ಕ ಅಕ್ಕನ ಮಕ್ಕಳೆಲ್ಲ ಬರ್ತಾ ಇದ್ದಾರೆ, ನಮಗೆ ಗೊತ್ತಿರಲಿಲ್ಲ ಅವ್ರು ಬರ್ತಾರೆ ಅಂತ. ನಮಗೆ ಟಿಕೆಟ್ ಬುಕ್ ಆಗಿದೆ ಎರಡರಿಂದ ಮೂರು, ಇನ್ನೂ ಬುಕ್ ಮಾಡಿರಲಿಲ್ಲ. ಅದು ಬೆಳಗಾವಿಗೆ ಹೋಗ್ಬೇಕಂದ್ರೆ ಒಂದು ವೀಕ್ ಬ್ಯಾಕೆ ನಾವು ಬುಕ್ ಮಾಡಬೇಕಿತ್ತು. ಈಗ ತತ್ಕಾಲಲ್ಲಿ ಸರಿ ಬುಕ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ರೆ ಎರಡು ಮೂರು ಸೀಟ್ ಮಾತ್ರ ಖಾಲಿ ಇದೆ. ನನಗೆ ಮಕ್ಕಳಿಗೆ ನಮ್ಮ ಹಸ್ಬೆಂಡಿಗೆ ಮಾತ್ರ ಆಗುತ್ತೆ, ಇನ್ನು ಅಕ್ಕನ ಅಕ್ಕನ ಮಕ್ಕಳ ಜೊತೆ ಎಲ್ಲ ಕರ್ಕೊಂಡು ಹೋಗೋಕ್ಕಾಗಲ್ಲ. ಹಾಗಾಗಿ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ನಾವು ಅದನ್ನೇನು ಬುಕ್ ಮಾಡ್ತಾಯಿಲ್ಲ. ಸೊ ಜನ್ರಲಲ್ಲೇ ಹೋಗೋಣ ಅಂದ್ಕೊಂಡ್ಬಿಟ್ಟಿದ್ದೀವಿ. ನೋಡಬೇಕು, ಇಲ್ಲಿಂದ ಈಗ ಈವ್ನಿಂಗು ಬರ್ತಾರೆ ಹಸ್ಬೆಂಡ್ ಡ್ಯೂಟಿ ಎಲ್ಲ ಮುಗಿಸ್ಕೊಂಡು, ಸೊ ಮೆಟ್ರೋದಲ್ಲೇ ಹೋಗಬೇಕು. ಹೋಗಿ ಇನ್ನು ಅಲ್ಲಿ ಟಿಕೆಟ್ ತೊಗೊಂಡು ಹೊರಡಬೇಕು ಅಂದ್ಕೊಂಡಿದ್ದೀವಿ. ನೋಡಿದ್ರೆ ಪ್ಲ್ಯಾನೇ ಇರಲಿಲ್ಲ, ಲಾಸ್ಟ್ ವೀಕಿಂದ ಹೋಗೋಣ ಹೋಗೋಣ ಅಂದ್ಕೊಂಡು ಇವತ್ತು ಪ್ಲ್ಯಾನ್ ಇರೋದು. ಏನು ಬಟ್ಟೆ ಪ್ಯಾಕ್ ಮಾಡಿಲ್ಲ ನಾನು. ಏನಂದರೆ ಇವತ್ತು ಸಂಜೆ ಹೋದರೆ ನಾಳೆ ಒಂದಿನ ಅಲ್ಲಿ ಸ್ಟೇ ಆಗಿರ್ತೀವಿ. ಇನ್ನು ಶುಕ್ರವಾರ ದರ್ಶನ ಎಲ್ಲ ದೇವ್ರದ್ದು ಮುಗಿಸ್ಕೊಂಡು ಮುಡಿ ಏನಿದೆ ಎಲ್ಲ ಕೊಟ್ಬಿಟ್ಟು ಹಂಗೆ ರಿಟರ್ನ್ ಆಗೋಣ ಅಂದ್ಕೊಂಡಿದ್ದೀವಿ. ಹಾಗಾಗಿ ಜಸ್ಟ್ ಒಂದು ಎರಡೆರಡು ಜೊತೆ ಬಟ್ಟೆ ಮಾತ್ರ ನಂದು ಹಸ್ಬೆಂಡ್ದು ಮಕ್ಕಳದೆಲ್ಲ ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ ಅಷ್ಟೇ. ಸ್ಯಾರಿ ಎಲ್ಲ ಇಟ್ಕೊಂಡಿದ್ದೆ, ಸ್ಯಾರಿ ತೊಗೊಂಡೋಗೋಣ ಡ್ರೆಸ್ ತೊಗೊಂಡೋಗೋಣ ಅಂತಲೇ ಕನ್ಫ್ಯೂಸ್ ಆಗಿಬಿಟ್ಟಿದೆ ನನಗೆ. ಆ್ಯಕ್ಚುಲಿ ಈ ಸ್ಯಾರಿ ಕಾಟನ್ ಸ್ಯಾರಿ ತೊಗೊಂಡು ಸುಮಾರು ದಿನ ಆಗಿತ್ತು, ಇದನ್ನೇ ತೊಗೊಂಡೋಗೋಣ ಅಂದ್ಕೊಂಡಿದ್ದೀನಿ. ಏನಾಯಿತು ಅಂದರೆ ನಾನು ಮೀಶೋದಲ್ಲಿ ಇದಕ್ಕೆ ಮ್ಯಾಚಿಂಗ್ ಬ್ಲೌಸನ್ನು ಬುಕ್ ಮಾಡಿದ್ದೆ. ಅದೇನೋ ಸರಿಯಾಗಿ ಅದು ಅಷ್ಟು ಫಿಟ್ ಅನ್ನಿಸ್ತಾ ಇಲ್ಲ, ಅದು ಬಫ್ ಬೇರೆ ಸ್ವಲ್ಪ ಜಾಸ್ತಿ ಅಗಲ ಅಗಲ ಇದೆ ಸ್ಲೀವ್ ಹತ್ರ ಎಲ್ಲ. ಅದೇನಂದ್ರೆ ತುಂಬ ಸಣ್ಣ ಇರೋರಿಗೆ ಚೆನ್ನಾಗಿರುತ್ತೆ, ಸ್ವಲ್ಪ ನಮ್ಮಂಗೆ ಸ್ವಲ್ಪ ದಪ್ಪ ಗಿಪ್ಪ ಇರೋರಿಗೆಲ್ಲ ಅಷ್ಟು ಚೆನ್ನಾಗಿ ಸೂಟ್ ಆಗಲ್ಲ. ನೋಡೋಣ, ಆದರೆ ಇದನ್ನು ತಗೋತೀನಿ, ಇಲ್ಲ ಅಂದರೆ ಡ್ರೆಸ್ಸೇ ಮ್ಯಾನೇಜ್ ಮಾಡೋದಾಯಿತು ಅಂದ್ಕೊಂಡಿದ್ದೀನಿ. ಯಾವುದಕ್ಕೂ ಎಮರ್ಜೆನ್ಸಿಗೆ ಒಂದು ಜೊತೆ ಇಟ್ಕೊಂಡಿರ್ಬೇಕು. ಅಟ್ಲೀಸ್ಟ್ ಅಲ್ಲಿ ಹೋಗಿ ಏನಾದರೂ ಮನ್ಸು ಬದಲಾಗ್ಬಿಟ್ರೆ ಸೀರೆ ಬದಲು ಡ್ರೆಸ್ ಹಾಕೊಳ್ಳೋಣ ಅಥವಾ ಡ್ರೆಸ್ ಬದಲು ಸೀರೆ ಹಾಕೊಳ್ಳೋಣ ಅನ್ಸ್ಬಿಟ್ರೆ, ಸೊ ಹಾಗಾಗಿ ಎರಡನ್ನೂ ಎತ್ಕೊಂಡು ಹೋಗಿರ್ತೀನಿ.
ಬಟ್ಟೆಗಳೇನು ಮಡ್ಚಂಗಿರಲ್ಲ, ಮೊನ್ನೆನೇ ಎಲ್ಲ ನಾನು ನೀಟಾಗಿ ಮಡಚ್ಬಿಟ್ಟು ಎಲ್ಲ ಜೋಡಿಸಿಟ್ಟಿದ್ದೆ. ಎಲ್ಲ ಜಸ್ಟ್ ಎತ್ತಿ ಎಲ್ಲ ಬ್ಯಾಗ್ ಹಾಕ್ಕೊಳ್ಳೋದಷ್ಟೇ. ಸೊ ಬಟ್ಟೆ ಪ್ಯಾಕೆಲ್ಲ ಆಯಿತು, ಎಲ್ಲ ಮಾಡಿಟ್ಬಿಟ್ಟಿದ್ದೀನಿ. ಇನ್ನು ಏನಿದ್ರು ಈವ್ನಿಂಗು ಮಗನ್ನ ಸ್ಕೂಲಿಂದ ಕರ್ಕೊಬಂದ್ಬಿಟ್ಟು ನಾನು ರೆಡಿ ಮಾಡಿಸಿ ಒಂದು ಆರು ಆರೂವರೆ ಅನ್ನಂಗೆ ಹೊರಡಬೇಕು. ಆಗಲೇ ನಿಮಗೆ ಹೇಳಿದ್ದೆ, ನಾನು ನನ್ನ friend actually eleven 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 ಮ್ಯಾನಿಫೆಸ್ಟೇಷನಲ್ಲಿ ಸುಮಾರು ಟೆಕ್ನಿಕ್ಸ್ ಇದೆ. ನೀವು ಸ್ಕ್ರಿಪ್ಟ್ ಥರ ಬರ್ದು ಅದೇ ಟೈಮಲ್ಲಿ ಯಾವ ಥರ ಅದನ್ನು ನೀವು ಬಯಾಟ್ ಮಾಡ್ಕೊಂಡು ವಿಜುವಲೈಸೇಷನ್ ಮಾಡ್ಕೊಂಡು ಯಾವ ರೀತಿ ಅದ್ರ ಬಗ್ಗೆನೇ ಮೆಡಿಟೇಟ್ ಮಾಡಿ ಮಾಡೋದು ಅಂತ. ಅದು ಆ್ಯಕ್ಚುಲಿ ಇನ್ನೊಂದು ಯಾವಾಗಲಾದರೂ ನಾನು ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಆ್ಯಕ್ಚುಲಿ ನಾನು ಅದೇ ಟೈಮಿಂಗ್ಸ್ನ ಯೂಸ್ ಮಾಡ್ಕೊಂಡು ಯಾವ ಥರ manifestation ಮಾಡಿದ್ದು ಅಂತ. ಈಗ manifestation ಮಾಡೋಕ್ಕೂ ಮುಂಚೆ ನಾವು ಏನು ಮಾಡಬೇಕು, ಫಸ್ಟು ನಮ್ಮ ಮೈಂಡ್ಸೆಟ್ಟು ತುಂಬ ಕ್ಲಿಯರ್ ಆಗಿರಬೇಕು, ಯಾವುದೇ ಗೊಂದಲಗಳಿರಬಾರ್ದು. ನಮ್ಮ ಲೈಫಲ್ಲಿ ಯಾವುದು ಗೋಲ್ನ ನಾವು ಪರ್ಫೆಕ್ಟಾಗಿ ಮುಂದುವರ್ಸ್ಕೊಂಡು ಹೋಗಬೇಕು, ಆ ಒಂದು ಗೋಲ್ ಕಡೆ ಯಾವಾಗಲೂ ನಮ್ಮ ಗಮನ ಇರಬೇಕು ಅಲ್ವಾ. ನಾನು ಅಂದ್ಕೊಂಡಿದ್ದು ಫಸ್ಟು manifestation ಏನದ್ರ ಬಗ್ಗೆ ಮಾಡೋಣ ಅಂದರೆ ಜಾಬ್ ಬಗ್ಗೆ ಮಾಡೋಣ ಅನ್ನಿಸ್ತು. ಸೊ ನಾವು ಒಂದು ಬಂದು ನನ್ನ ಹಸ್ಬೆಂಡ್ ಜಾಬ್ ಬಗ್ಗೆ. ಅವರು ಫಸ್ಟು ಜಾಬ್ ಮಾಡಬೇಕಾದ್ರೆ ನಾನು ಆಲ್ರೆಡಿ ಒಂದರಲ್ಲಿ ಹೇಳಿದ್ದೆ, ನಾವು ಊರಲ್ಲಿದ್ವಿ. ಸೊ ಊರಿಂದ ತುಂಬ ಟ್ರಾವೆಲ್ ಮಾಡೋದೆಲ್ಲ ಅವ್ರಿಗೆ ದೂರ ಅನ್ನಿಸ್ತಿತ್ತು. ಹಾಗಾಗಿ ಬ್ಯಾಂಗ್ಳೂರಲ್ಲೇ ಅವ್ರಿಗೆ ಒಂದು ಜಾಬ್ ಸಿಗಲಿ ಅಂತ manifestation ಮಾಡಿದ್ದೆ. ಅದು ಕೂಡ ತುಂಬ ಸಕ್ಸಸ್ ಆಯಿತು ಅಂತ. ಅದೇ ರೀತಿ ಇಲ್ಲಿ ಬಂದು ಒಂದು ತ್ರೀ ಫೋರ್ ಇಯರ್ಸ್ ಆದಮೇಲೆ ಅವ್ರಿಗೆ ಮತ್ತೆ ರೀಸೆಂಟಾಗಿ ಇನ್ನೊಂದು ಕಂಪ್ನಿನಲ್ಲಿ ಜಾಬ್ ಸಿಕ್ತು. ಬಟ್ ಅದು ಅವ್ರಿಗೆ ಯಾಕೋ ಅಷ್ಟು ಕಂಫರ್ಟೇಬಲ್ ಅನ್ನಿಸ್ಲಿಲ್ಲ. ಅದೇ ಟೈಮಲ್ಲಿ ಅವ್ರಿಗೆ ಬೇರೆ ಕಡೆ ಎಲ್ಲ ಕಾಲ್ಫಾರ್ಮ್ ಬರ್ತಿತ್ತು, ಅವ್ರಿಗೆ ಸ್ಯಾಲ್ರಿದಾಗಲಿ ಅದು ಟೈಮಿಂಗ್ಸ್ ಎಲ್ಲ ಆಗಲಿ ಕರೆಕ್ಟಾಗಿ ಸೆಟ್ ಆಗ್ತಿರ್ಲಿಲ್ಲ. ಹಾಗಾಗಿ ಒನ್ ಆ್ಯಂಡ್ ಹಾಫ್ ಇಯರು ಕಷ್ಟಪಟ್ಕೊಂಡು ಅಲ್ಲೇ ಹೋಗ್ತಾಯಿದ್ರು. ಟ್ರಾವೆಲ್ ಬೇರೆ ತುಂಬ ದೂರ ಇತ್ತು ಅವರು. ಏನಂದರೆ ಆ್ಯಕ್ಚುಲಿ ಕೆ ಆರ್ ಪುರಮಿಂದ ಜಯನಗರಿಗೆಲ್ಲ ಹೋಗಬೇಕಾಗಿತ್ತು. ಟೈಮಿಂಗ್ಸು ಸರಿಯಾಗಿ ಅವ್ರಿಗೆ ಸೆಟ್ ಆಗ್ತಿರ್ಲಿಲ್ಲ. ನನಗಾಗಿನ ಟೈಮಲ್ಲಿ ಮೈಂಡಲ್ಲಿ ಬಂದಿದ್ದು ಇಷ್ಟೇ, ಇದೊಂದು manifestation ಮಾಡಿ ನೋಡೋಣ ಅಂದ್ಬಿಟ್ಟು ನಾನೇನು ಮಾಡಿದೆ, ಪ್ರತಿದಿನ ಬೆಳಗ್ಗೆ ಹತ್ತುವರೆಗೆ ಫಸ್ಟು ಹಿಂದಿನ ದಿನ ನಾನೇನು ಮಾಡಿದೆ ಗೊತ್ತಾ, ಒಂದು ಸ್ಕ್ರಿಪ್ಟ್ ಬರ್ಕೊಂಡೆ. ನನ್ನ ಹಸ್ಬೆಂಡ್ಗೆ ಒಂದು ಒಳ್ಳೆ ಕಡೆ ಅವರು ಇಷ್ಟಪಟ್ಟೋ ರೀತಿಯಲ್ಲಿ ಒಂದು ಒಳ್ಳೆ ಸ್ಯಾಲ್ರಿ ಇರುವಂತಹ ತುಂಬ ಹತ್ರದಲ್ಲಿ ಒಂದು ಒಳ್ಳೆ ಜಾಬ್ ಸಿಕ್ಕಿದೆ, thank you universe, thank you so much ಅಂತ ನಾನು ಒಂದು ಸ್ಕ್ರಿಪ್ಟ್ ಒಂದು manifestation ಆಗೋ ರೀತಿ ಬರ್ಕೊಂಡೆ. ಈ ಥರ ಒಂದು ಒಳ್ಳೆ ಸ್ಯಾಲ್ರಿ ಸಿಕ್ಕಿದೆ, ಟೈಮಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಅವ್ರಿಗೆ ವರ್ಕ್ ಆಗ್ತಾಯಿದೆ, ಈ ಥರದ್ದೆಲ್ಲ ಒಂದು ಫಸ್ಟು ಮೈಂಡಲ್ಲಿ ವಿಜುವಲೈಸೇಷನ್ ಮಾಡ್ಕೊಂಡು ಹೆಂಗೆ ನನ್ನ ಮೈಂಡ್ ವಿಜುವಲೈಸೇಷನ್ ಮಾಡ್ತು ಅದೇ ರೀತಿ ಒಂದು ಸ್ಕ್ರಿಪ್ಟಲ್ಲಿ ಮಾಡಿ ನಾನು ರೆಡಿ ಮಾಡಿ ಇಟ್ಟೆ ಓನಾಗಿ. ಪ್ರತಿದಿನ ಅದನ್ನು ಓದ್ಕೊಂಡು ಏನು ಮಾಡ್ತಾಯಿದ್ದೆ, ನನ್ನ ಫ್ರೆಂಡಿಗೆ ಕಾಲ್ ಮಾಡ್ತಾಯಿದ್ದೆ. ನಾನು ಕರೆಕ್ಟಾಗಿ ಯಾವಾಗ ಕಾಲ್ ಮಾಡ್ತಾಯಿದ್ದೆ ಅಂದರೆ morning ten forty five to ten fifty call ಮಾಡ್ತಾಯಿದ್ದೆ. ಮಾಡಿಬಿಟ್ಟು ನನ್ನ ಫ್ರೆಂಡ್ಗೆ ಹೇಳ್ತಾಯಿದ್ದೆ ನಾನು ಈ ಥರ, ಆ್ಯಕ್ಚುಲಿ ನನ್ನ ಫ್ರೆಂಡ್ ಹೆಸರು ಸವಿತಾ ಅಂತ. ಸೊ ನಾನು ಅವಳಿಗೆ ಹೇಳ್ತಾ ಇದ್ದೆ, ಸವಿ, ಈ ಥರ ನಮ್ಮ ಹಸ್ಬೆಂಡ್ಗೆ ಒಂದು ಒಳ್ಳೆ ಕಡೆ ಜಾಬ್ ಸಿಕ್ಕಿದೆ ಕಣೆ, ತುಂಬ ಹತ್ತಿರ, ಒಳ್ಳೆ ಸಿ ಎಲ್ಲು ಪಿ ಎಲ್ ಎಲ್ಲ ಸಿಗ್ತಾ ಇದೆ, ಜೊತೆಗೆ ಸ್ಯಾಲ್ರಿ ಕೂಡ ತುಂಬ ಚೆನ್ನಾಗಿದೆ, ಪರವಾಗಿಲ್ಲ, ಹೆಂಗೋ ನನ್ನ ಯೂನಿವರ್ಸ್ನ ಬ್ಲೆಸ್ಸಿಂಗ್ಸಿಂದ ಈ ಥರ ಒಂದು ಜಾಬ್ ಸಿಕ್ಕಿದೆ ಅವ್ರಿಗೆ ಅಂದ್ಬಿಟ್ಟು ನಾನು ಈ ಥರ ಹೇಳ್ಕೊಂಡು ಯಾವಾಗಲೂ ಖುಷಿಯಾಗಿರ್ತಾಯಿದ್ದೆ. ಯಾಕಂದರೆ ಯೂನಿವರ್ಸಿಗೆ ಕನೆಕ್ಟ್ ಆಗಬೇಕಂದ್ರೆ ನಮ್ಮದು ಹ್ಯಾಪಿನೆಸ್ಸೇ ಅದಕ್ಕೆ ಹೇಳೋದು. ನಾವು ಯಾವಾಗ ಹ್ಯಾಪಿನೆಸ್ಸಿಂದ ತುಂಬ ಪೀಸ್ಫುಲ್ಲಾಗಿ ಮಾಡ್ತೀವಿ, ಆ manifestation ಎಲ್ಲ ಸಕ್ಸಸ್ ಆಗುತ್ತೆ. ನೀವು ಬರ್ದೇ ಹೇಳ್ತೀರೋ ಅಥವಾ ಬಯಾಟ್ ಮಾಡ್ಕೊಂಡು ಹೇಳ್ತೀರೋ, ಹೆಂಗೆ ಹೇಳ್ತೀರೋ ಗೊತ್ತಿಲ್ಲ. ಮೇಯ್ನ್ ಬಂದು ನಮ್ಮ ಎನರ್ಜಿನೇ ಅದಕ್ಕೆ ತುಂಬ ಬೇಕಾಗಿರೋದು. ಯಾವ ಥರ ಒಂದು ಹೈ ಎನರ್ಜಿ ಇರುತ್ತೆ ಅದೇ ರೀತಿ ನಮ್ಮ manifestation ಎಲ್ಲ ಕೂಡ ತುಂಬ ಚೆನ್ನಾಗಿ ಸಕ್ಸಸ್ ಆಗ್ತಾ ಹೋಗುತ್ತೆ. ಸೊ ನಾನೇನು ಮಾಡ್ತಿದ್ದೆ ಅಂದರೆ ಈ ರೀತಿ ಅವಳಿಗೆ ಹೇಳ್ತಾ ಇದ್ದೆ ಫೋನ್ ಮಾಡಿಬಿಟ್ಟು, ಈ ಥರ ನಮ್ಮ ಹಸ್ಬೆಂಡ್ಗೆ ಜಾಬ್ ಸಿಕ್ಕಿದೆ ಕಣೆ, ತುಂಬಾ ಚೆನ್ನಾಗಿದೆ, ಹೆಂಗೋ ದೇವರದಿಂದ ಯೂನಿವರ್ಸ್ನ ಬ್ಲೆಸ್ಸಿಂಗ್ಸಿಂದ ನನಗೆ ಈ ಥರ ಎಲ್ಲ ನಾನು ಅಂದ್ಕೊಂಡಂಗೆ, ನಾನು manifestation ಮಾಡ್ದಂಗೆ ನನ್ನ ಹಸ್ಬೆಂಡ್ಗೆ ಒಂದು ಒಳ್ಳೆ ಕಡೆ ಜಾಬ್ ಸಿಕ್ಕಿದೆ, ತುಂಬ ನಿಯರ್ ಬೈಯೇ ಸಿಕ್ಬಿಟ್ಟಿದೆ, ಒಳ್ಳೆ ಟೈಮಿಂಗ್ಸು. ಮೊದಲೆಲ್ಲ ಮಾರ್ನಿಂಗು ಒಂದು eight o'clock nine o'clock ಹೋದರೆ ನೈಟು ಹತ್ತು ಹನ್ನೊಂದು ಗಂಟೆ ಮೇಲೆ ಬರ್ತಾಯಿದ್ರು. ಈಗೆಲ್ಲ ಪರವಾಗಿಲ್ಲ, ಒಂದು ಒಳ್ಳೆ ಕಡೆಯೇ ಜಾಬ್ ಸಿಕ್ಕಿದೆ, ಬೆಳಗ್ಗೆ ಹೋಗಿ ಸಂಜೆ ಒಳಗಡೆ ಬಂದುಬಿಡ್ತಾರೆ, ಅವ್ರಿಗೆ ಇಷ್ಟ ಒಂದೇ ಶಿಫ್ಟೆಲ್ಲ ಹೋಗ್ಬೋದು, ಒಂದು ಒಳ್ಳೆ ಒಳ್ಳೆ ಹೈ ಪೊಸಿಷನ್ ಜಾಬ್ ಸಿಕ್ಕಿದೆ ಅಂದ್ಬಿಟ್ಟು ಆಗಿರೋ ರೀತಿ ಫೀಲ್ ಮಾಡ್ಕೊಂಡು ನಾನು ಪ್ರತಿದಿನ ಅವಳ ಹತ್ರ ಕಾಲ್ ಮಾಡಿ ದಿನ ಏನಿಲ್ಲ ಅಂದರೂ ಒಂದು ಕಾಲು ಗಂಟೆಯಿಂದ ಅರ್ಧ ಗಂಟೆ ತನಕ ಮಾತಾಡ್ತಾ ಇದ್ದೆ. ಯಾವಾಗ ಅಂದರೆ ಒಂದು ಹತ್ತುವರೆ ಅಥವಾ ಹತ್ತು ಮುಕ್ಕಾಲು ಅಂದ್ಕೊಳ್ಳಿ ಬೆಳಿಗ್ಗೆ. ಆ ಟೈಮಲ್ಲಿ ಮಾತಾಡಿ ಕರೆಕ್ಟಾಗಿ ಇನ್ನೇನು ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಬರ್ತಾಯಿದೆ ಅನ್ನೋದ್ರೊಳಗಡೆ ಆ ಮಾತನ್ನ ನಾನು ಮುಗಿಸ್ಬಿಡ್ತಾಯಿದ್ದೆ. ಸೊ ಆ ಒಂದು ಎನರ್ಜಿನಲ್ಲೇ ನಾನು ಇರ್ತಾಯಿದ್ದೆ, ಖುಷಿಯಾಗಿರೋ ಎನರ್ಜಿ. ಒಂದು ಅರ್ಧ ಗಂಟೆ ನಾವೇನು ತುಂಬ ಪೀಸ್ಫುಲ್ಲಾಗಿ ಪಾಸಿಟಿವ್ ಆಗಿ ಆಗಿದೆ ಅಂತ ಮಾತಾಡ್ತೀವಿ ನೋಡಿ, ಆ ಒಂದು ಎನರ್ಜಿನಲ್ಲೇ ಒಂದು ಹಾಫ್ ಆನ್ ಅವರ್ ಇರ್ತಾಯಿದ್ದೆ. ಕರೆಕ್ಟಾಗಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಬಂದ ತಕ್ಷಣ ನಾನು ಮಾತಾಡೋದನ್ನ ಸ್ಟಾಪ್ ಮಾಡಿ ಜಸ್ಟ್ ಹಂಗೆ ಹಿಂಗೆ ನಮಸ್ಕಾರ ಥರ ಎಲ್ಲ ಮಾಡ್ಕೊಂಡು ಕಣ್ಣು ಮುಚ್ಕೊಂಡು ಯೂನಿವರ್ಸ್ಗೆ ತುಂಬ ಹಾರ್ಟ್ಫುಲ್ಲಾಗಿ thanks ಹೇಳ್ತಾಯಿದ್ದೆ. Thank you so much universe, thank you so much. ನಾನು ಅಂದ್ಕೊಂಡಂಗೆ ನನ್ನ ಹಸ್ಬೆಂಡ್ಗೆ ನೀವು ಒಂದು ಒಳ್ಳೆ ಕಡೆ ಜಾಬ್ನ ಸಿಕ್ಕಿದ್ದೀರ, ಸಿಕ್ಕಂಗೆ ಮಾಡಿದ್ದೀರಾ, ನಮಗೆ ತುಂಬಾ ಖುಷಿ ಆಗ್ತಾಯಿದೆ. ನಾನು ಅಂದ್ಕೊಂಡಂಗೆ ನನ್ನ ಈ ಒಂದು ಮ್ಯಾನಿಫೆಸ್ಟೇಷನ್ನು ತುಂಬ ಸರಾಗವಾಗಿ ಸಕ್ಸಸ್ಫುಲ್ಲಾಗಿ ನಡೀತು. Thank you universe, thank you so much ಅಂದ್ಬಿಟ್ಟು ನಾನು ತುಂಬ ಹಾರ್ಟ್ಫುಲ್ಲಿ ಹೇಳ್ತಾ ಇದ್ದೆ. ನಿಜವಾಗ್ಲೂ ಅದೊಂದು ಮಾಡಿ ವಿತಿನ್ನು ಟ್ವೆಂಟಿ ಟ್ವೆಂಟಿ ಒನ್ ಡೇಸ್ಗೆ ಅಷ್ಟೇ, ತುಂಬ ದಿನವೂ ಮಾಡಲಿಲ್ಲ ನಾನು. ನೀವೇನಾದರೂ ಅಂದ್ಕೊಳ್ಳಿ, ಅದು ಮಾಡಿ ಒಂದು ತಿಂಗಳು ಆಗಿಲ್ಲ, ಒಂದು ಇಪ್ಪತ್ತು ಇಪ್ಪತ್ತೊಂದು ದಿನದೊಳಗಡೆ ನನ್ನ ಹಸ್ಬೆಂಡ್ಗೆ ಬೇರೆ ಕಡೆ ಜಾಬ್ ಸಿಕ್ತು. ಅದೊಂಥರ ನಿಜವಾಗ್ಲೂ ಮಿರಾಕಲ್ ಅನಿಸುತ್ತೆ ನನ್ನ ಲೈಫಲ್ಲಿ. ಅದ್ರ ಜೊತೆಗೆ ನನ್ನ ಫ್ರೆಂಡ್ ಕೂಡ, ಅವಳು ಕೂಡ ಒಂದು manifestation ಮಾಡಿದ್ಲು. ಆ್ಯಕ್ಚುಲಿ ಅವಳು ಟೈಲರು, ಅವರು ಇರೋ ಸರೌಂಡಿಂಗಲ್ಲೆಲ್ಲ ಅಷ್ಟು ಜನ ಯಾರೂ ಬರ್ತಾ ಇರಲಿಲ್ಲ. ಸೊ ಅವಳೇನಂತ manifestation ಮಾಡಿದ್ಲು, ನಂದು ಗೀತಾ ತುಂಬ ಚೆನ್ನಾಗಿ ವರ್ಕ್ ಆಗ್ತಾಯಿದೆ, ನಾನು ಏನು ಕೆಲಸ ಮಾಡ್ತಾಯಿದ್ದೀನಿ ಟೈಲರಿಂಗಲ್ಲಿ, ದಿನಕ್ಕೆ ಏನಿಲ್ಲ ಅಂದರೂ ಒಂದು ಹತ್ತು ಇಪ್ಪತ್ತು ಜನ ಎಲ್ಲ ಬ್ಲೌಸಸ್ ಎಲ್ಲ ತಂದು ಕೊಡ್ತಾಯಿದ್ದಾರೆ, ಎಲ್ರಿಗೂ ನಾನು ಸ್ಟಿಚ್ ಮಾಡಿಕೊಡ್ತಾಯಿದ್ದೀನಿ, ಅರ್ನಿಂಗು ದಿನೇ ದಿನೇ ನಂದು ಇನ್ಕ್ರೀಸ್ ಆಗ್ತಾಯಿದೆ, ನಂಗೆ ತುಂಬ ಹ್ಯಾಪಿ ಆಗ್ತಾಯಿದೆ ಕಣೆ ಅಂತ ಅವಳು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಾವು ಇದನ್ನೇನು ಬರ್ದಿರಲಿಲ್ಲ, ಜಸ್ಟ್ ಒನ್ ಟೈಮ್ ಮಾತ್ರ ಬರ್ದು ಅದನ್ನು ಜಸ್ಟ್ ಮೈಂಡಲ್ಲಿ ಹಾಕ್ಕೊಂಡು ಡೈ ಪ್ರತಿದಿನ ಅದೇ ರೀತಿ ಮಾತಾಡ್ತಾ ಇದ್ದಿದ್ದು. ಈಗ ಅವಳದು ಅವಳದೊಂದು ಟೈಲರಿಂಗ್ ಜರ್ನಿ ಏನಿದೆ ತುಂಬ ಸಕ್ಸಸ್ಫುಲ್ಲಾಗಿ ನಡೀತಾ ಇದೆ. ದಿನೇ ದಿನೇ ಸುಮಾರು ಜನ ಕಸ್ಟಮರ್ಸ್ ಬರ್ತಾರೆ, ಮನೇಲೇ ಕುತ್ಕೊಂಡು ಒಂದು ಒಳ್ಳೆ ರೀತಿ ಅರ್ನ್ ಮಾಡ್ತಾ ಇದ್ದಾಳೆ. ಸೊ ನಾನು ಹೇಳಕ್ಕೆ ಹೊರಟಿರೋದು ಏನಂದರೆ, ನಾವು ಏನೇ ಒಂದು manifestation ಮಾಡಬೇಕಾದ್ರೂ ನಮ್ಮ ಎನರ್ಜಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಆ ಒಂದು ಕೆಲಸನ ಈಗ ಒಂದು manifestation ಮಾಡ್ತಿದ್ದೀವಿ ಅಂದರೆ ಅದನ್ನು ತುಂಬ ಬಿಲೀವ್ ಮಾಡಬೇಕು. ಹೌದು, ಹಂಡ್ರೆಡ್ ಪರ್ಸೆಂಟ್ ಇದು ಆಗೇ ಆಗುತ್ತೆ, ಎರಡು ಮಾತಿಲ್ಲ ಅಂದ್ಬಿಟ್ಟು ಅನುಮಾನಗಳೆಲ್ಲ ಬಿಟ್ಬಿಟ್ಟು ನೀವು ಯೂನಿವರ್ಸ್ನ ಒಂದು ಶಕ್ತಿ ನಂಬಬೇಕು ಅಷ್ಟೆ. ನನಗೆ ಸಮ್ ಕಂಪ್ಲೀಟಾಗಿ ನಾನಿವಾಗ ಯೂನಿವರ್ಸ್ಗೆ ಸರೆಂಡರ್ ಆಗಿದ್ದೀನಿ. ನಾನು ಏನೇನು manifestation ಮಾಡ್ತೀನಿ ಪ್ರತಿಯೊಂದು ಕೂಡ ಒಳ್ಳೆಯದೇ, ಒಳ್ಳೆ ಉದ್ದೇಶ ಇದೆ. ಹಾಗಾಗಿ ನಾನು ಮಾಡುವಂತಹ manifestation ಎಲ್ಲ ತುಂಬ ಸಕ್ಸಸ್ಫುಲ್ಲಾಗಿ ವರ್ಕ್ ಆಗ್ತಾಯಿದೆ ಅಂತ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡು ನಾವು ಏನು manifestation ಮಾಡ್ತೀವಿ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಒಂದು ಸಲ ನಾವು ಯೂನಿವರ್ಸ್ಗೆ ಒಂದು ಕರೆಕ್ಟಾಗಿ ನಮ್ಮ ಒಂದು ಎನರ್ಜಿ ನೀಟಾಗಿ ಫಾಲೋ ಆಗ್ತದೆ ಅಂದ್ಕೊಳ್ಳಿ. ನೀವು ಡೈಲಿ ಪ್ರತಿದಿನ ಬರೀರಿ, ಬರೀದಲೇ ಇರಿ, ಮೈಂಡಲ್ಲಿ ಒಂದು ಸಲ manifestation ಇಂಥದ್ದು ಮಾಡಬೇಕು ಅಂದ್ಕೊಂಡ್ರೆ ನಿಮಗೆ ಗೊತ್ತಿಲ್ಲದಂಗೆ ಸ್ವಲ್ಪ ದಿನದಲ್ಲೇ ಸಾಕಷ್ಟು ಬದಲಾವಣೆಗಳಾಗ್ತಾಗುತ್ತೆ, ಒಳ್ಳೊಳ್ಳೆ ಮಿರಾಕಲ್ಸ್ ಎಲ್ಲ ನಡೀತಾ ಇರುತ್ತೆ. ನನಗದೊಂದು ತುಂಬ ಥ್ಯಾಂಕ್ಫುಲ್ ಇದೆ. ಯಾಕಂದರೆ ನಾನು ಚಿಕ್ಕ ಪುಟ್ಟ ಮ್ಯಾನಿಫೆಸ್ಟೇಷನ್ನು ಸಡ್ ಸಡನ್ನಾಗಿ ಏನೇನು ಮಾಡಬೇಕು ಎಲ್ಲ ಅಷ್ಟೇ. ಫಸ್ಟೆಲ್ಲ ನಾನು three six nine triple five ಅದು ಇದು ಈ ಥರ ಎಲ್ಲ ಸುಮಾರು ತ್ರಿಬಲ್ ತ್ರೀ ತ್ರಿಬಲ್ ನೈನ್ ಈ ಥರ ಎಲ್ಲ ಮ್ಯಾನಿಫೆಸ್ಟೇಷನ್ಗಳೆಲ್ಲ ಮಾಡ್ತಾಯಿದ್ದೆ. ಒಂದು ಫ್ರೀಕ್ವೆನ್ಸಿ ಅದೊಂದು ಯಾವಾಗಲೂ ಮ್ಯಾಚ್ ಆಗಬೇಕಷ್ಟೆ. ನಮ್ಮ ಎನರ್ಜಿ ಯಾವಾಗಲೂ ಹೈ ಲೆವೆಲಲ್ಲೇ ಇರಬೇಕು, ಪಾಸಿಟಿವ್ ಆಗಿ. ಈಗ ಏನಂದರೆ ನಾವು ಸುಖವಾಗಿದ್ದೀವಿ ಅಂದರೆ ಸುಖನೇ ಅಟ್ರ್ಯಾಕ್ಟ್ ಮಾಡ್ತೀವಿ, ದುಃಖವಾಗಿದ್ದೀವಿ ಅಂದರೆ ದುಃಖನೇ ಅಟ್ರ್ಯಾಕ್ಟ್ ಮಾಡ್ತೀವಿ. ಆ ಥರ ನಾವೆಷ್ಟು ಪಾಸಿಟಿವ್ ಮೈಂಡಿಂದ ಒಂದೊಳ್ಳೆ ಬಿಲೀವ್ ಇಟ್ಕೊಂಡು ಖುಷಿ ಖುಷಿಯಾಗಿ ಆ ಮ್ಯಾನಿಫೆಸ್ಟೇಷನ್ನ ಫೀಲ್ ಮಾಡ್ಕೊಂಡು ಮಾಡ್ತೀವಿ ನೋಡಿ. ಅದು ನೀವು ಬರ್ದಾದರೂ ಮಾಡಿ, ಅಫರ್ಮೇಷನ್ ಆದರೂ ಹೇಳ್ಕೊಂಡು ಮಾಡಿ, ಅಥವಾ ವಿಸುಲೈಸೇಷನ್ ಮಾಡ್ಕೊಂಡು ಹೇಳಿ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಸೊ ನಾನು ಮಾಡಿದ್ದು ಇಷ್ಟೇ, ಪ್ರತಿದಿನ ಅಷ್ಟೇ ನಾನು ಯೂನಿವರ್ಸ್ನ ಅನ್ಕೋತಾ ಇದ್ದಿದ್ದೆ, ಯಾವಾಗಲೂ ಯೂನಿವರ್ಸ್ ನನ್ನ ಜೊತೆ ಇರುತ್ತೆ, ಸದಾ ನನ್ನ ಸುತ್ತಮುತ್ತನೇ ಇರುತ್ತೆ, ನನ್ನ ಯೋಚನೆ ಆಲೋಚನೆ ಎಲ್ಲ ಯಾವಾಗಲೂ ಅಷ್ಟೇ ಒಂದು ಒಳ್ಳೆ ರೀತಿಯಲ್ಲೇ ಇದೆ. ಹಾಗಾಗಿ ನಾನು ಏನು manifestation ಮಾಡ್ತೀನಿ ಪ್ರತಿಯೊಂದು ಕೂಡ ಸಕ್ಸಸ್ಫುಲ್ ಆಗುತ್ತೆ. ನನ್ನ ಈ ಒಂದು ಮ್ಯಾನಿಫೆಸ್ಟೇಷನ್ನು ಸಕ್ಸಸ್ಫುಲ್ಲಾಗಿ ನಡೀತಾ ಹೋಗುತ್ತೆ ಅಂತ ಒಂದು ಸಲ ಬಿಲೀವ್ ಮಾಡಿ ನಾನು ಪ್ರತಿದಿನ ನಾನು ಈ manifestation ಏನು ಮಾಡ್ತೀನಿ ಒಂದು ಪರ್ಸೆಂಟಷ್ಟು ನಾನು ಡೌಟ್ ಇಟ್ಕೊಳ್ಳಲ್ಲ. ಒಂದು ಬರೆಯೋದಾಗಲಿ ಅಥವಾ ವಾಟರ್ ಅಫರ್ಮೇಷನ್ ಆಗಲಿ ಅಥವಾ ಮಿರರ್ ಅಫರ್ಮೇಷನ್ ಆಗಲಿ, ನನಗೆ ಆಗಿನ ಟೈಮಲ್ಲಿ ಏನು ಮಾಡ್ಬೇಕನ್ಸುತ್ತೆ ಅದೇ ರೀತಿ ನಾನು manifestation ಮಾಡೋದು. ಸೊ ಈ ಒಂದು manifestation ನಾನು ಹಂಗೆ ಮಾಡಿದ್ದು. ಜಸ್ಟು ಹಿಂದಿನ ದಿವಸ ನನಗೆ ಏನೊಂದು ಮೇನ್ ಒಂದು manifestation ಆಗಬೇಕು, ನನ್ನ ಒಂದು ಆಸೆ ಬಯಕೆ ಏನಿದೆ ಅದನ್ನು ಬರೆದೆ. ಮಾರನೇ ದಿನದಿಂದ ಅದನ್ನು ಕರೆಕ್ಟಾಗಿ ಇಲೆವೆನ್ ಇಲೆವೆನ್ ಮಾರ್ನಿಂಗು ಇನ್ನೇನು ಆ ಟೈಮಿಂಗ್ಸ್ ಬರೋದಕ್ಕೆ ಕರೆಕ್ಟಾಗಿ ಒಂದು ಕಾಲು ಗಂಟೆ ಅರ್ಧ ಗಂಟೆ ಆಯ್ತಾ ನನಗೆ ಅದು ಆಲ್ರೆಡಿ ಆಗಿದೆ ಅಂದ್ಕೊಂಡು ಫೀಲ್ ಮಾಡ್ಕೊಂಡು ಫ್ರೆಂಡ್ ಹತ್ರ ಈಗ ಆದರೆ ನಾವು ಹೆಂಗೆ ಸೆಲೆಬ್ರೇಟ್ ಮಾಡ್ತೀವಿ ಆ ಥರ ನನ್ನ ಫ್ರೆಂಡ್ ಹತ್ರ ಹೇಳಕ್ಕೆ ಸ್ಟಾರ್ಟ್ ಮಾಡಿದೆ. ಅವಳು ಕೂಡ ನನ್ನ ನೋಡ್ಕೊಂಡು ಅವಳು ಕೂಡ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅದು ಏನಾಯ್ತು ಅಂತಲೇ ಗೊತ್ತಿಲ್ಲ.
ನನಗೂ ಬೇಗ ನಾನು ಅಂದ್ಕೊಂಡಂಗೆ ಮಾತಾಡಿದ ತಕ್ಕನಾಗೆ manifestation ಆಯಿತು. ಜೊತೆಯಲ್ಲಿ ಅವಳು ಕೂಡ ಯಾವ ರೀತಿ ಮಾತಾಡಿದ್ಲು, ಅವಳ ಒಂದು ಟೈಲರಿಂಗ್ದು ಒಂದು ಏನು ಜರ್ನಿ ಇತ್ತು ಅದು ಕೂಡ ಸಕ್ಸಸ್ಫುಲ್ ಆಯಿತು. ಸೊ ಇದೊಂದು ಹೇಳ್ಕೊಳಕ್ಕೆ ನಂಗೆ ತುಂಬ ಖುಷಿಯಾಗುತ್ತೆ. ನಿಜವಾಗ್ಲೂ ಯೂನಿವರ್ಸ್ ಅನ್ನೋದು ಇದೆ, ಯೂನಿವರ್ಸ್ನ ಶಕ್ತಿ ಎಲ್ಲರಲ್ಲೂ ಇದೆ. ಬಟ್ ಅದನ್ನು ನಾವು ಆಳವಾಗಿ ಅರ್ಥ ಮಾಡ್ಕೊಬೇಕು. ಏನಂದರೆ ನಮ್ಮ ಒಂದು ಇನ್ನರ್ ಫೀಲು, ಅಂದರೆ ನಮ್ಮ ದೇಹದೊಳಗಡೆ ಒಂದು ಶಕ್ತಿ ಇದೆ, ನಮ್ಮ ಮನಸ್ಸಿನಲ್ಲಿ ನಮ್ಮ ಅಂತರಾತ್ಮದಲ್ಲಿ ಒಂದು ಶಕ್ತಿ ಇದೆ. ಅದನ್ನು ನಾವು ಫಸ್ಟು ಹುಡುಕ್ಬೇಕು. ಇದು ಹುಡ್ಕೋದಕ್ಕೆಲ್ಲ ಮೇಯ್ನ್ ಏನು ಮಾಡಬೇಕು, ಬೆಳಗ್ಗೆ ಹೊತ್ತೆದ್ದು ಒಂದು ಪೀಸ್ಫುಲ್ಲಾಗಿ ಒಂದು ಹತ್ತು ನಿಮಿಷ ಮೆಡಿಟೇಷನ್ ಮಾಡೋದು ಅಥವಾ ಪ್ರಾಣಾಯಾಮ ಮಾಡೋದು, ಈ ಥರ ಮಾಡಿಬಿಟ್ರೆ ಏನಾಗುತ್ತೆ ಗೊತ್ತಾ, ನಮ್ಮ ಮೈಂಡಲ್ಲಿ ಕಸ ಅನ್ನೋದೇನಿರುತ್ತೆ ಎಲ್ಲ ಆಚೆ ಬಂದು ತಿಳಿಯಾಗುತ್ತೆ. ಆವಾಗ ನಮ್ಮ ಯೋಚನೆಗಳು ಆಲೋಚನೆಗಳು ಏನಿರ್ತವೆ ಅದೆಲ್ಲ ಸರಾಗವಾಗಿ ಯಾವ ರೀತಿ ಯೋಚನೆ ಮಾಡಬೇಕು, ಯಾವ ರೀತಿ ಇದ್ದರೆ ನಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ, ಈ ಥರ ಒಂದು ಒಳ್ಳೆ ಜ್ಞಾನ ಕೊಡುತ್ತೆ. ಹಾಗಾಗಿ ಇದನ್ನು ನಾವು ಲೈಫ್ ಲಾಂಗ್ ಫಾಲೋ ಮಾಡ್ಕೊ ಬಂದುಬಿಟ್ರೆ ಡೈಲಿ ಯಾವ ರೀತಿ manifestation ಮಾಡಬೇಕು, ಏನು ನಮ್ಮ ಲೈಫಲ್ಲಿ ನಾವು ಅಂದ್ಕೊಂಡಿದ್ದ ಗುರಿನೆಲ್ಲ ಯಾವ ರೀತಿ ಸರಾಗವಾಗಿ ಒಂಥರ ಸಂತೋಷವಾಗಿ ಮುಟ್ಟಬೇಕು ಅಂತ ಈ ಒಂದು ದಾರಿನೇ ತಿಳಿಸ್ಕೊಡುತ್ತೆ. ಹಾಗಾಗಿ ತಾವು ಯಾರಾದರೂ manifestation ಮಾಡಬೇಕಂದ್ರೆ ಫಸ್ಟು ನಿಮ್ಮ ಮೈಂಡ್ ಸೆಟ್ಟು ಅದನ್ನು ಕ್ಲಿಯರಾಗಿ ಇಟ್ಕೊಳ್ಳಿ. ಯಾಕಂದರೆ ಇವತ್ತು ನಾವು ಚೆನ್ನಾಗಿದ್ದೀವಿ, ನಮ್ಮ ಮೈಂಡ್ ಸೆಟ್ಟು ತುಂಬ ಪೀಸ್ಫುಲ್ಲಾಗಿ ಆರಾಮಾಗಿದೆ ಅಂದಾಗಲೇ ನಾವೊಂದು manifestation ಮಾಡೋಕ್ಕೆ ಸಾಧ್ಯ. ಹಾಗಾಗಿ ಪ್ರತಿಯೊಬ್ಬರು ನಾವೇನಾದರೂ ಒಂದು manifestation ಮಾಡ್ತಿದ್ದೀವಿ ಅಂದರೆ ಫಸ್ಟು ನಮ್ಮನ್ನು ನಾವು ಸರಿ ಮಾಡ್ಕೊಬೇಕು, ನಮ್ಮ ಯೋಚನೆ ಆಲೋಚನೆಗಳನ್ನು ಸರಿಯಾದ ರೀತಿಯಲ್ಲಿ ತಗೊಂಡೋಗ್ಬೇಕು, ಅದ್ರ ಜೊತೆಗೆ ನಂಬಿಕೆ ಇಡಬೇಕು. ನಾನು ಇವತ್ತು ಒಳ್ಳೇದನ್ನ ಏನೇನು ಯೋಚನೆ ಮಾಡ್ತೀನಿ, ಏನೇನು ಒಳ್ಳೇದಾಗುತ್ತೆ ಅದೆಲ್ಲ ನನ್ನ ಲೈಫಿನ ಉದ್ಧಾರಕ್ಕೋಸ್ಕರನೇ ಆಗ್ತಿರೋದು. ಹಾಗಾಗಿ ನಾನು ಒಂದು ಒಳ್ಳೆ ರೀತಿಯಲ್ಲೇ manifestation ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಇದು ಆಗುತ್ತೆ ಆಗಿದೆ ಅಂದ್ಕೊಂಡು ಫೀಲ್ ಮಾಡ್ಕೊಂಡು ಮಾಡಿದ್ರೆ ಎಲ್ಲ ಮ್ಯಾನಿಫೆಸ್ಟೇಷನು ನೀವು ಬರೆಯೋಕ್ಕಾದ್ರೂ ಬರೀರಿ, ಹೇಳೋಕ್ಕಾದ್ರೂ ಹೇಳಿ, ಯಾವ manifestation ಬೇಕಾದ್ರೂ ತುಂಬ ಸಕ್ಸಸ್ಫುಲ್ ಆಗುತ್ತೆ. ಹೇಳ್ಕೊಳ್ಳೋದಕ್ಕೆ ಸುಮಾರು ವಿಚಾರಗಳಿದ್ದಾವೆ. ನಾನು ಒಂದೊಂದಾಗಿ ಯಾವಾಗಲಾದ್ರೂ ಫ್ರೀ ಆದಾಗಲೆಲ್ಲ ಏನೇನು manifestation ಮಾಡಿದ್ದೆ, ಯಾವ್ಯಾವ ರೀತಿ ವರ್ಕ್ ಆಯಿತು, ಯಾವ ಥರ ಮ್ಯಾಜಿಕಲಾಗಿ ವರ್ಕ್ ಆಯಿತು ಅಂತ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಮುಂದಿನ ದಿನಗಳಲ್ಲಿ ನಿಮಗೆ ಹೇಳ್ತೀನಿ. I hope ತಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ನನ್ನ ಈ ಒಂದು ಚಾನಲ್ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching.